ನನ್ನ ಧೈ ಏನಂದರೆ ಅಲ್ಟಿಮೇಟ್ಲಿ ಇದು ಫಾರ್ಮಿಂಗ್ ಕಮ್ಯುನಿಟಿ ಅಂದರೆ ರೈತರಿಗೆ ಒಳ್ಳೇದಾಗಬೇಕು ಮ್ಯಾಂಗೋ ಬೋರ್ಡ್ನೂ ಸ್ಟೆಬಲೈಸ್ ಮಾಡಬೇಕು ಸೆಲ್ಫ್ ಸಸ್ಟೈನಲ್ ಸಸ್ಟೈನಬಲ್ ಮಾಡಬೇಕು ನನಗೆ ಹೊಸ ಜವಾಬ್ದಾರಿಯನ್ನು ಕೊಟ್ಟಿದೆ ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮಂಡಳಿ ಮತ್ತು ಏನೋ ಮಾರುಕಟ್ಟೆ ಈ ಹಿಂದೆ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ತೀನಿ ನಾನು ಈ ಹಿಂದೆ ನನಗೆ ಮಾತು ಕೊಟ್ಟಿದ್ದರು ಸರ್ಕಾರದಲ್ಲಿ ಅಕಾಮಿಡೇಟ್ ಮಾಡ್ತೀವಿ ಅಂತೇಳಿ ಸೊ ಹಾಗಾಗಿ ಈ ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಸ್ಪೆಷಲಿ ರೈತಾಪಿ ಕುಟುಂಬದಿಂದ ಬಂದವ ನಾನು ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ಈಗ ರೈತರಿಗೋಸ್ಕರನೇ ದುಡೀರಿ ಅಂತ ಅದರಲ್ಲೂ ಎಸ್ಪೆಷಲಿ ಈಗ ಇಡೀ ಕರ್ನಾಟಕದಲ್ಲಿ ಮಾವು ಬೆಳೆದ್ರೂ ಅತಿ ಹೆಚ್ಚು ಮಾವು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ ಚಿಂತಾಮಣಿ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಆ ಕಡೆ ಬೆಳಗಾವಿ ಮತ್ತೊಂದು ಎಂಟತ್ತು ಜಿಲ್ಲೆಗಳಲ್ಲಿ ಮಾವು ಬೆಳೀತಾ ಇದ್ದಾರೆ ಇನ್ಫ್ಯಾಕ್ಟ್ ನಾನು ಬಂದು ಒಂದು ವಾರದಲ್ಲೇನೇ ಈಗ ನೆಕ್ಸ್ಟ್ ಮುಂದಿನ ವಾರ ಧಾರವಾಡನಲ್ಲಿ ಎಕ್ಸ್ಪೋರ್ಟಿಂಗ್ ಆಫ್ ಮ್ಯಾಂಗೋಸ್ ಅಂತ ಅಂದರೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಮ್ಯಾಂಗೋಸ್ ಯಾವ ಥರ ತಯಾರು ಮಾಡೋದು ಅದನ್ನು ಆರೈಕೆಯಿಂದ ಹಿಡಿದು ಇಂಟರ್ನ್ಯಾಷನಲ್ ಮಾರ್ಕೆಟ್ ತನಕ ಅಂದು ಎರಡು ದಿನದ ಕಾರ್ಯಾಗಾರ ಮಾಡ್ತಾ ಇದ್ವಿ ಎರಡು ಇಪ್ಪತ್ತೈದು ಇಪ್ಪತ್ತ ಆರು ಇದೇ ತಿಂಗಳು ಸೊ ಹೀಗಾಗಿ ನನಗೆ ಹಿರಿಯರ ಆಶ್ವಾದ ಎಸ್ಪೆಷಲಿ ನನ್ನ ಪೂಜ್ಯ ಡಾಕ್ಟ್ರ್ ಬಾಬಾ ಸಾಹೇಬ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನನ್ನ ಸಹೋದರರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರ ಆಶೀರ್ವಾದ ಮತ್ತು ಸರ್ಕಾರದ ಆಶೀರ್ವಾದ ಮನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಜಿಲ್ಲೆ ಎಲ್ಲ ನಾಯಕರ ಆಶೀರ್ವಾದ ಇವತ್ತು ಹೊಸ ಜವಾಬ್ದಾರಿ ಸೊ ನಾನು ನನ್ನ ಧೇಯ ಏನಂದರೆ ಅಲ್ಟಿಮೇಟ್ಲಿ ದ ಫಾರ್ಮಿಂಗ್ ಕಮ್ಯುನಿಟಿ ಅಂದರೆ ರೈತರಿಗೆ ಒಳ್ಳೇದಾಗಬೇಕು ವಿನ್ ವಿನ್ ಸಿಚುವೇಷನ್ನು ಬೋರ್ಡ್ಗೂ ಒಳ್ಳೇದಾಗಬೇಕು ಅಂದರೆ ಮ್ಯಾಂಗೋ ಬೋರ್ಡನ್ನು ಸ್ಟೆಬಲೈಸ್ ಮಾಡಬೇಕು ಸೆಲ್ಫ್ ಸಸ್ಟೈನಲ್ ಸಸ್ಟೈನಬಲ್ ಮಾಡಬೇಕು ಮತ್ತು ಆ ರೈತರಿಗೆ ಅತಿ ಹೆಚ್ಚು ಅನುಕೂಲ ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಆಗಿದೆ ಆ ಯೋಜನೆಗಳ ರೆಡಿ ಮಾಡಿ ಈಗಾಗಲೇ ನಾವು ಬಂದು ಒಂದು ಎಂಟತ್ತು ದಿನದಲ್ಲೇ ಒಂದು ಆ್ಯನ್ಯಲ್ ಆ್ಯಕ್ಷನ್ ಪ್ಲ್ಯಾನ್ ಮಾಡಲಿಕ್ಕೆ ಕೇಳಿದ್ದೀನಿ ನಾನು ದೀಪಾವಳಿ ಆದ ಕೂಡಲೇ ವಿ ಅ ಪ್ಲ್ಯಾನ್ ಲಾಡ್ ಆಫ್ ವರ್ಕ್ಶಾಪ್ಸ್ ಅವೇರ್ನೆಸ್ ಪ್ರೋಗ್ರಾಮ್ಸು ವರ್ಕ್ಶಾಪ್ಸು ರೈತನಿ ಈಗಾಗಲೇ ಪ್ರಾಸ್ಪೆಕ್ಟಿವ್ ಮ್ಯಾಂಗೋ ಗ್ರೋವರ್ಸ್ ಒಂದು ಮೀಟಿಂಗು ಮಾಡಿದ್ದೀನಿ ಮ್ಯಾಂಗೋ ಅಸೋಸಿಯೇಷನ್ಸ್ನ ಮೀಟ್ ಮಾಡ್ತಾಯಿದ್ದೀನಿ ಸೊ ನಮ್ಮ ಕಡೆಯಿಂದ ಮ್ಯಾಂಗೋ ಗ್ರೋಯರ್ಸ್ ಆಗಲಿ ಮ್ಯಾಂಗೋ ಪ್ರೊಕ್ಯೂರ್ ಮಾಡೋರಿಗಾಗಲಿ ಅಥವಾ ಮ್ಯಾಂಗೋ ಸಂಬಂಧಿತ ಯಾವುದೇ ಉದ್ಯಮಿಗಳಾಗಲಿ ನಮ್ಮ ಕಡೆಯಿಂದ ಏನಾಗಬೇಕೋ ಅದನ್ನೆಲ್ಲ ಸಾಧ್ಯತೆಗಳನ್ನು ಚರ್ಚೆ ಮಾಡಿ ನಾವು ಡೆಫಿನೆಟ್ಲಿ ಸರ್ಕಾರದಿಂದ ಸಹಾಯ ಮಾಡೋಕ್ಕೆ ಸರ್ ಕಾರ್ಯಕರ್ತನ ಗುರುತಿಸಿ ಅಧಿಕಾರಕ್ಕೆ ಗಮನಗಳನ್ನ ಕೊಡ್ತಿದ್ದಾರೆ ಸರ್ ಅದ್ರ ಬಗ್ಗೆ ಏನು ಸರ್ ಅದೇ ನಾನು ಇಷ್ಟೇ ಹೇಳೋದು ನುಡಿದಂತೆ ನಡೆಯುವ ಸರ್ಕಾರ ನುಡಿದಂತೆ ನಡೆಯೋ ನಾಯಕತ್ವ ನನಗೆ ಮುಳುಬಾಗಲು ಚ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗೆ ಮುಳುಬಾಗಲು ಅಸೆಂಬ್ಲಿಗೆ ಟಿಕೆಟ್ ಕೊಟ್ಟಿದ್ದರು ಕಾರಣಾಂತರಗಳಿಂದ ಕೊನೆ ಕ್ಷಣದಲ್ಲಿ ನನ್ನ ಹಿಂಪಡೆಯಕ್ಕೆ ಹೇಳಿದರು ನಾನು ಆವತ್ತೂ ನಾ ಲೀಡರ್ಶಿಪ್ಪು ಮತ್ತು ಪಕ್ಷ ಹಾಕಿದ ಗೆರೆ ದಾಟಲಿಲ್ಲ ಪಕ್ಷ ಮುಖ್ಯ ಲೀಡರ್ಶಿಪ್ ಮುಖ್ಯ ಅಂತೇಳಿ ನಾನು ಇಮಿಡಿಯೇಟ್ಲಿ ವಾಪಸ್ ಮಾಡಿದ್ದೆ ಟಿಕೆಟು ಅವತ್ತೇ ಮಾತು ಕೊಟ್ಟಿದ್ದರು ಅಕಾಮಡೇಟ್ ಮಾಡ್ತೀವಿ ಅಂತ ಲೋಕಸಭೆ ಚುನಾವಣೆಗೆ ತಯಾರಿ ಮಾಡಿ ಅಂದರು ತಯಾರಿ ಮಾಡಿದ್ವಿ ಆಗ್ಲೂ ಇನ್ನೊಬ್ರು ನನ್ನ ಸ್ನೇಹಿತರಿಗೆ ಅಕಾಮಡೇಟ್ ಮಾಡಿದ್ರು ಬಟ್ ಆಗಲೂ ಪಕ್ಷಕ್ಕೆ ಕೆಲಸ ಮಾಡಿದ್ವಿ ಆ ನಿಷ್ಠೆ ಲಾಯಲ್ಟಿ ಡೆಫಿನೆಟ್ಲಿ ಸರ್ಕಾರ ಎಸ್ಪೆಷಲಿ ಕಾಂಗ್ರೆಸ್ ಸರ್ಕಾರ ಇನ್ಕ್ಲೂಸಿವ್ ಪಾಲಿಟಿಕ್ಸ್ ಮಾಡುವಂಥ ಸರ್ಕಾರ ಸೆಕ್ಯುಲರ್ ಪಾಲಿಟಿಕ್ಸ್ ಮಾಡುವಂಥ ಸರ್ಕಾರ ಡೆಫಿನೆಟ್ಲಿ ನನ್ನನ್ನು ಗುರ್ಿಸಿದೆ ನನಗೆ ಹೊಸ ಜವಾಬ್ದಾರಿಯನ್ನು ಕೊಟ್ಟಿದೆ ಆ ಜವಾಬ್ದಾರಿನ ಚಾಚು ತಪ್ಪದೆ ಶಿರ್ಸಾ ವಹಿಸಿ ಅದನ್ನು ಅದಕ್ಕೆ ಜಸ್ಟಿಸ್ ಕೊಡೋ ಥರ ಕೆಲಸ ಮಾಡ್ತೀನಿ ನನ್ನ ಮೇಯ್ನ್ ಕನ್ಸರ್ನು ರೈತರು ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ರೈತರು ಮತ್ತು ಮಾವು ಎಲ್ಲೆಲ್ಲಿ ಬೆಳೀತದೆ ಆ ರೈತರನ್ನ ಹಿತ ಕಾಪಾಡೋಕ್ಕೆ ನಾನು ಅಗಲಿರಲು ಶ್ರಮ ನಿರೀಕ್ಷೆ ಕೂಡ ಜಾಸ್ತಿ ಇದೆ ಸರ್ ರೈತರಿಂದ ಮಾವು ಬೆಳೆ ಇದೊಂಥರ ಅಂದರೆ ಇದು ಟ್ರಾಪಿಕಲ್ ಫ್ರೂಟ್ ಅಂದರೆ ಇಟ್ಸ್ ಅಂದರೆ ಆ ಟೈಮ್ನಲ್ಲಿ ಬಳೋದು ಮತ್ತು ಸೀಸನಲ್ ಫ್ರೂಟು ಅದು ಆ್ಯಕ್ಚುಲಿ ನಮ್ಮದು ಹೆಚ್ಚು ಕಮ್ಮಿ ಹೂವು ಎಲ್ಲ ಜನವರಿ ಫೆಬ್ರವರಿಲಿ ಶುರುವಾದರೆ ಹಣ್ಣು ಏಪ್ರಿಲ್ ಏಪ್ರಿಲ್ ಮೇ ಜೂನ್ ಜುಲೈಯಲ್ಲಿ ಮುಗಿದುಬಿಡುತ್ತದೆ ಅದು ಭಾಳ ಕ್ರೂಷಿಯಲ್ ಮನ್ಸು ಸೊ ಹಾಗಾಗಿ ಬೋರ್ಡ್ ಕಡೆಯಿಂದ ಸರ್ಕಾರದ ಕಡೆಯಿಂದ ಬೆಳೆಗಾರರಿಗೆ ಏನೇನು ಅನುಕೂಲ ಆಗುತ್ತೋ ಏನೇನು ಸಾಧ್ಯತೆ ಇದೆ ಎಲ್ಲವನ್ನೂ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸಮಗ್ರ ಕರ್ನಾಟಕದ ಜನತೆಗೆ ವಿಶೇಷವಾಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಎಲ್ರಿಗೂ ನನ್ನ ಕಡೆಯಿಂದ ದೀಪಾವಳಿ ಆರ್ಥಿಕ ಶುಭಾಶಯಗಳು ಈ ದೀಪಾವಳಿ ಎಲ್ಲರೂ ಬಾಳಲು ಬೆಳಕು ಬೆಳಗ್ಲಿ ಎಲ್ಲರ ಜೀವನ ಹಸಲಾಗಲಿ ದಯವಿಟ್ಟು ದೀಪಾವಳಿ ಭಾಳ ವಿಶೇಷವಾದ ಹಬ್ಬ ಆದರೂ ಭಾಳ ಜಾಗೃತಿಕತೆಯಿಂದ ಮಾಡಬೇಕಾದಂಥ ಹಬ್ಬ ಮಕ್ಕಳು ಎಸ್ಪೆಷಲಿ ವಯೋರದರು ಈವನ್ ಅಡಲ್ಟ್ಸು ಕೂಡ ದಯವಿಟ್ಟು ಸೇಫಾಗಿ ಆಚರಣೆ ಮಾಡಿ ಭಾಳ ಹುಷಾರಾಗಿರಿ ಯಾಕಂದರೆ ಸಣ್ಣ ಪುಟ್ಟ ಅನಾಹುತಗಳಾಗೋದು ಎಸ್ಪೆಷಲಿ ಪಟಾಕಿಯಿಂದ ಎನ್ವಿರಾನ್ಮೆಂಟಲ್ ಕನ್ಸರ್ನು ಪ್ರಕೃತಿ ಭಾಳ ಭಾಳ ಇಂಪಾರ್ಟೆಂಟ್ ಈಗಾಗಲೇ ಪ್ರಕೃತಿ ವಿಕೋಪ ಭಾಳ ನೋಡಿದೀವಿ ನಾವು ಸೊ ಹಾಗಾಗಿ ಎನ್ವಿರಾನ್ಮೆಂಟ್ನು ಕೇರ್ ಮಾಡ್ತಾ ಬಾಹ್ಯಾಕಾಶನೂ ನೋಡಿಕೊಂಡು ಏಕೆಂದರೆ ವಾಟ್ ಪೊಲ್ಯೂಷನ್ ಅಂತೀವಿ ಅದು ಬಾಹ್ಯಾಕಾಶಕ್ಕೆ ಹೋಗಬಾರ್ದು ಯಾಕಂದರೆ ಮತ್ತೆ ಅದೇ ನಮಗೆ ಉಸಿರಾಡಕ್ಕೆ ಬರೋದು ಸೊ ಹಾಗಾಗಿ ಸೊ ಎಲ್ಲವನ್ನು ಕೇರ್ ಮಾಡ್ತಾ ಪ್ರಕೃತಿನ ಮಾತೇನ ಕಾಪಾಡ್ತಾ ಎಲ್ರಿಗೂ ಶುಭ ಆಗಲಿ ಅಂತೇಳಿ ಆರೈಸ್ತೀನಿ